ಪ್ರತಿದಿನ ಸಿಗ್ತಾರೆ, ಗಾಬರಿ ಆಗ್ಬೇಡಿ.
ನೋಡಿ, ಯಾರು ಹೆಣ್ಮಕ್ಳು ಒಂದು ವಾಚ್ ಸಿಕ್ಕಿದೆ ನೋಡಿ. ಹೆಣ್ಮಕ್ಳು ಯಾವ್ದು ವಾಚ್ ದಯವಿಟ್ಟು ತಗೊಳ್ಳಿ.
ಸರಿ ಬನ್ನಿ.
ಮಾಡಿ ವಾಚ್ ಯಾರ್ದು ಕಾಣತ್ರ? ಹೆಣ್ಮಕ್ಳು ಕಪ್ಪು ಬೆರಡು ಯಾರ್ದು ವಾಚು? ಯಾರು ಬಿಟ್ಟೋಗಿದಾರಂತ ಹೆಣ್ಮಕ್ಳು ಬನ್ನಿ.
ಬರ್ತಾರೆ ಬರ್ತಾರೆ ಅಂತ ಕೆಳಗೆ ಬರ್ತಾರೆ ಬರ್ತಾರೆ.
ಏ ಏನ್ ಗೊತ್ತಾ, ನೀವು ಮನೇಲಿ ಒಂದ್ ಗಂಡ ಒಂದ್ ಹೆಂಡತಿ ಸಾಕಲ್ಲ ನೀವು, ನಮ್ಗೆ ಗೊತ್ತಿದೆ ಆಯ್ತಾ? ಒಂದ್ ಇಲ್ಲ ನೋಡಿ, ಏನ್ ಗೊತ್ತಾ, ಒಂದ್ ಕೆಲಸ ಮಾಡಿ ಪ್ರಸಾದ ಇಕ್ಕಿ ನೀವೇ ತಾನು ತಿಂದೋಗಿ. ಏ ಉಂಡು
ಕ್ಯೂವಲ್ ಬನ್ನಿ, ಕ್ಯೂವಲ್ ಬನ್ನಿ.
ಗುಬ್ಬೆ ಕೈ ಅಂದ್ರೆ ಕೈ ಹೊಡೀರೋ, ಎಲೆಕ್ಷನ್ ಇರ್ತಾರಂತೆ. ಅಕ್ಕಿ ತಮ್ಮ ಹೊಡಿರಪ್ಪ, ಹೋಗಿ ಹೊಡೀರಿ. ನಿಮ್ಮೂರಿಗೆ ಯಾವನಾರ ಬಂದು ಕೊಯ್ಯಾಡ್ರಿ, ಹೆಂಗ್ ಪಡೆಗೆ ಹೊಡಿತೀರೋ ಅಲ್ವಾ? ಪುಣ್ಯ ಅಕ್ಕಿ ತಮ್ಮ ತಾನು ಹೊಡೀರ, ಅದನ್ನಾರ ಮಾಡಿ. ನೀವೇನ್ ಗೊತ್ತಾ, ನಿಮ್ ಸಂಸ್ಕಾರ ನಿಮ್ ತೋ ನೀವ್ ಹೆಂಗ್
ಇಲ್ಲ ಮಾವ, ಇಲ್ಲ ಮಾವ, ಕಟ್ ಮಾಡಿದ್ದೀನಿ.
ಇಸ್ಕೊಂಡ್ ಇಸ್ಕೊಂಡವ್ರು ಬರ್ರಿ, ಸೈಡಿಗೆ ಬರ್ರಿ, ಬರ್ರಿ ಬರ್ರಿ, ಆ ಕಡೆಗೆ ಬರ್ರಿ.
ಯಾಕ್ರಿ ಬಡ್ಕೊಂತೀವಿ?